Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಭಾಳಷ್ಟು ಮಂದಿ ನನ್ನ ವೀಕ್ಷಕರ ಇತ್ತೀಚೆಗೆ ಅಂದ್ರೆ ಡೈಲಿ 1,80,000, 90,000, 1,20,000 ಒಂದೊಂದು ದಿವಸದಾಗ ವೀಕ್ಷಕರಾಗತ್ತಾರೆ, ನೋಡತ್ತಾರೆ ಅವನ್ನ, 4 ಬಿಡಲಿ 5 ಬಿಡಲಿ. ಅವ್ರು ಕೆಲವೊಂದು ಮಂದಿ ಫೋನ್ ಮಾಡಿ ಕಮೆಂಟ್ ಮಾಡಿ, ಗೌಡ್ರ ಸ್ವಲ್ಪ ನೀವು ಚೇಂಜ್ ಮಾಡ್ಕೋಬೇಕು ಆ್ಯಂಕರಿಂಗ್ದಾಗ ಅಂತಾರೆ ಅವರು. ಏನು ಮಾಡ್ಕೋಬೇಕಂದಾನಂತಲೇ ಒಂದು 3-4 ಮಂದಿ ಬಂದು ನನ್ನ ಆಫೀಸ್ನಾಗ ನನ್ನ ಬಾಜು ಕುರ್ಚಿ ಮ್ಯಾಗ ಕುಂತು ಅವ್ರು ಹೆಂಗೆ ಏನು ಮಾತಾಡ್ಬೇಕು ಅನ್ನೋದು ಕಲಿಸಿದಾರ. ಅದ ನಾನು ಈಗ ಕಲಿತು ಹುಡುಗ ಆ ವಿಷಯದಾಗ. ಯಾಕಂದ್ರೆ ಯಾರಿಗೆ ಹೆಂಗೆ ಹೆಂಗೆ ಮಾತಾಡ್ಬೇಕಲ್ಲ ಹಂಗಂಗೆ ಮಾತಾಡಬೇಕು, ನೀವು ಸಮಾಧಾನದಲ್ಲಿ ಹೇಳ್ರಿ, ಕೆಲಸ ಆಗೋದಿಲ್ಲ. ಆ ಸ್ಟೈಲ್ದಾಗ ಮಾತಾಡ್ರೆ ಮಂದಿ ಲೈಕು ಭಾಳ ಮಾತಾಡ್ತೈತಿ. ಉದಾಹರಣೆಗಳು ಕೊಟ್ರು ಅವ್ರು ಕೆಲವು ಮಂದಿ ಆ್ಯಂಕರ್ಗಳ್ದು. ನನಗದು ಖರೇನು ಅನಿಸ್ತ. ಯಾಕಂದ್ರೆ ಈ ಮುಗುಬಟ್ಟ ಬೇರೆದವ್ರ ಹಾಕ್ರೆ ನಡೆದಿಲ್ಲ, ಪತ್ತಾರನ್ನ ಚುಂಚ್ಬೇಕಂತಾರ. ಅದು ಈ ವಾಹಿನಿಯಿಂದ ನಾನು ಕೆಲವು ಮಂದಿಗೆ ಸಂದೇಶ ಕೊಡ್ಬೇಕಾಗೈತೆ. ಯಾಕಂದ್ರೆ ಅವ್ರು ಏನು ತಿಳಿದಾರಂದ್ರೆ, ನಾವು ಸಾವ್ಕಾರಗಳ, ನಾವೇನು ಹೇಳಿದ್ದನ್ನ ಕಾನೂನ, ನಾವು ಮಾಡಿದ್ದನ್ನ ಜನ ಕೇಳ್ತೈತಂತ ನಮ್ಮ ರಾಜ್ಯದಾಗ ಜಿಲ್ಲಾದಾಗ ಭಾಳಷ್ಟು ಜನ ಸಾವ್ಕಾರಗಳು ತಿಳ್ಕೊಂಡಾರ. ಆ ಸಾವ್ಕಾರಗಳಿಗೆ ಕೇಳ್ತೇನೆ ನಾನು, ಸಾವ್ಕಾರ್ಕಿ ನಿಮ್ಮ ಮನ್ಯಾಗ ಇಟ್ಕೋರಿ, ಅದನ್ನು 4 ಜನರಿಗೆ ಉಪಯೋಗ ಆಗಲಿಲ್ಲ ಅಂದ್ರೆ ಆ ಸಾವ್ಕಾರಿಕೆ ತೊಗೊಂಡು ಏನು ಮಾಡೋರ್ದ್ರಿ ನೀವು? ನೀವ ನಿಮ್ಗನ ನಿಮ್ಮ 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 ಮನ್ಯಾಗನ ಸಾವ್ಕಾರ ಅಂತಾರೆ, ನಿಮ್ಗೆ ಹೊರಗಿನ ಮಂದಿ ಯಾರು ಅನ್ನೋದಿಲ್ಲ. ಏನು ಮಾಡತ್ತಾರಲ್ಲ ನೀವು ಎಲ್ಲ ಜಿಲ್ಲಾದಾಗಿನ ಸಾವ್ಕಾರಗಳ, ನಿಮ್ಗೆ ಯಾರು ನಿಮ್ಮ ಮನಿ ಬಿಟ್ರೆ ನೀವು ಮಂದಿಗೆ ರೊಕ್ಕ ಕೊಟ್ಟು ಸಾವ್ಕಾರಗಳು ಅನಿಸ್ಕೋಬೇಕಾಗ್ತೈತಿ ಇನ್ನೊಂದು ತೊಡೆ ದಿವ್ಸಕ್ಕೆ. ಜನಸೇವೆ ಮಾಡ್ರಿ, ಸಹಕಾರಿ ಸಂಸ್ಥೆಗಳ್ನ ಉಳಿಸ್ರಿ, ಸಹಕಾರಿ ಸಂಸ್ಥೆಗಳ್ನ ಬೆಳೆಸ್ರಿ, ಅವಾಗ ನಿಮ್ಮ ಸಾವ್ಕಾರಿಕೆ ಇದಾಗ್ತೈತಿ. ಯಾಕಂದ್ರೆ ಈ ದೇಶದಾಗ ಗೌಡ್ ಸತ್ರು ಗೌಡ್ ಸತ್ ಅಂತಾರ, ಇನಾಮದಾರ್ ಸತ್ರು ಇನಾಮದಾರ್ ಸತ್ ಅಂತಾರ, ದೇಸಾರ್ ಸತ್ರು ದೇಸಾರ್ ಸತ್ರ ಅಂತಾರ, ಸಾವ್ಕಾರ ಸತ್ತಂದ್ರ ಸಾವ್ಕಾರ ಸತ್ ಅಂತಾರ. ಆದ್ರೆ ಅವ ಏರೇ ಪಾಪರ್ ಆದಂದ್ರ ಸತ್ ಬಿಡ ಮಗ ಅಂತಾರ. ಯಾಕಂದ್ರೆ ಸತ್ತಾಗ ಎರಡ ವಿಷಯ ಮಾತಾಡ್ತಿರ್ತಾರೆ ನೋಡ್ರಿ ನೀವು, ಎಲ್ಲ ಯಾರೇ ಸತ್ತಾಗ ನೀವು ಎರಡ ವಿಷಯ, ಇನ್ನೊಂದು ಸ್ವಲ್ಪ ದಿವ್ಸ ಇರ್ಬೇಕಾಗಿತ್ತಂತ ಮಾತಾಡ್ತಾರೆ. ಚಲೋ ಮಾಡಿದ್ದಂದ್ರ ಸತ್ತಂದ್ರ ಸತ್ತದ್ ಭಾಳ ಚಲೋ ಆತು, ಇನ್ನ ಮೊದ್ಲ ಸಾಯ್ಬೇಕಾಗಿತ್ತಂತ ಎರಡ ಮಾತು ಮಾತಾಡ್ತಾರೆ. ಅದಕ್ಕೆ ನನ್ನ ಜಿಲ್ಲೆಯ ಸಾವ್ಕಾರ ಅನಿಸ್ಗಳು ರಾಜಕಾರಣಿಗಳಿಗೆ ನಾನೊಂದು ಸಂದೇಶ ಕೊಡತ್ತೇನೆ. ನಾ ಭಾಳ ದಿವಸದಿಂದ ಒಂದು ಎಪಿಸೋಡ್ ಮಾಡೀನಿ ನಾನು. ಈ ಸಹಕಾರಿ ಸಂಸ್ಥೆಗಳ, ಸಕ್ರಿ ಫ್ಯಾಕ್ಟ್ರಿಗಳ, ಬ್ಯಾಂಕ್ಗಳ ಮುಣಗಾತಾವು, ಅವ್ನು ಬದುಕಿಸ್ರಿ, ರಾಜಕಾರಣಿಗಳು ಏನು ಮಾಡತ್ತೀರ ಅಂತೇಳಿ ಭಾಳಷ್ಟು ಜನರ ಹೆಸರು ಹಿಡ್ದು ಹೇಳಿನ ನಾ. ಇವತ್ತು ಆ ಸಹಕಾರಿ ಸಂಸ್ಥೆಗಳನ್ನ ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದಂಥವು ಮಾಜಿ ಸಂಸದ್, ನಾ ವಿಶೇಷವಾಗಿ ಯಾರನ್ನೂ ಹೊಗಳುದಿಲ್ಲ, ನಾ ಚಲೋ ಕೆಲಸ ಮಾಡ್ರೆ ಹೇಳ್ತಿರ್ತೇನೆ ನಾ ಚಲೋ ಮಾಡಿದಾರಂತ. ಕೆಟ್ಟ ಮಾಡಿದಾಗೂ ಹೇಳಿದೆ ನಾ, ಜೊಲ್ಲೆ ಅವ್ರಿಗಾಗ್ಲಿ ಜಿಲ್ಲೆಯ ಎಲ್ಲ ರಾಜಕಾರಣಿಗಳು ಏನು ಅದಾರಲ್ಲ ಟಾಪ್ ಮೋಸ್ಟ್ ರಾಜಕಾರಣಿಗಳು, ನೀವು ತಪ್ಪಾತ್ತೀರ ಅಂತ ಹೇಳಿದೆವು, ಚಲೋ ಮಾಡಿದಾಗ ಚಲೋ ಅಂದೆವು, ಕೆಟ್ಟ ಮಾಡಿದೆವು ಕೆಟ್ಟ ಅಂದ. ಇವತ್ತು ನಾನು ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಬಗ್ಗೆ ಚಲೋ ಮಾಡಿದ್ನ ಹೇಳಬೇಕ. ಯಾಕಂದ್ರ ಅವ್ರ ಬೀರೇಶ್ವರ ಸಹಕಾರಿ ಬ್ಯಾಂಕ್ 5-6 ಸಾವಿರ ಕೋಟಿ ರೂಪಾಯಿ ಡಿಪಾಸಿಟ್ ಐತಿ. ಇವತ್ತು ನಾವು ಸಹಕಾರಿ ಸಂಸ್ಥೆಗಳು, ಸಕ್ರಿ ಸಹಕಾರಿ ಸಂಸ್ಥೆಗಳನ್ನ ಉಳಿಸ್ರಿ ಅಂದದಕ್ಕೆ ಅವ್ರು ಇವತ್ತ ಹಾಲ್ ಸಿದ್ಧನಾಥ್ ಸಹಕಾರಿ ಸಕ್ಕರೆ ಫ್ಯಾಕ್ಟ್ರಿ ಒಳಗೆ 500-600 ಕೋಟಿ ಗಂಟ್ಲೆ ಇವತ್ತಲ್ಲಿ ಆ ಫ್ಯಾಕ್ಟ್ರಿ ಅಲ್ಲಿ ಎಥನಾಲ್ ಘಟಕ ಮಾಡಕ್ಕಾತು, ಕೋಜನ್ ಮಾಡಕ್ಕಾತು, ಅಲ್ಲಿ ಕ್ರಷಿಂಗ್ ಹೆಚ್ಚು ಮಾಡೋದಕ್ಕಾತು, ಅಲ್ಲಿ ಒಳ್ಳೆ ಒಂದು ಅಲ್ಲಿ ಕಾರ್ಮಿಕರಿಗೆ ಒಂದು ಇನ್ಶೂರೆನ್ಸ್ ಆತು. ಒಟ್ಟಾರೆ ಆ ಫ್ಯಾಕ್ಟ್ರಿ ಸಹಕಾರಿ ತತ್ವದೊಳಗೆ ನಡಿಬೇಕು, ಆ ಸಂಸ್ಥೆ ಉಳಿಬೇಕು, ಅದು ರೈತ ಪರವಾಗಿ ಇರ್ಬೇಕಂತ ಕಾಳಜಿಲಿ ಹಾಲ್ ಸಿದ್ಧನಾಥ್ ಸಹಕಾರಿ ಸಕ್ಕರೆ ನಿಪ್ಪಾಣಿ ಒಳಗೆ ಅವ್ರ ಕೆಲಸ ಮಾಡ್ರಿ ಫಸ್ಟ್. ಅಲ್ಲಿಂದ ಬಂದ ಈ ನೋಡಿರ್ಬೇಕು ನೀವು, ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅದನ್ನ ಖಾಸಗಿ ಮಾಡಕ್ ಗುದ್ದಾಡತ್ತಿದ್ರು. ಆದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಬಂದ ಮ್ಯಾಗ ಅದನ್ನ ರೈತರ ಪರವಾಗಿ ಉಳಿಬೇಕಂತ ಆ ಕಮಿಟಿಗೆ ಏನ್ ತ್ರಾಸ ಐತ್ಲ ಅದನ್ನ ಬಹುತೇಕ ಅಲ್ಲಿ ಗ್ರೀಸ್ ಹಚ್ಚಾಕ ರೊಕ್ಕ ಇರಾಕಿಲ್ಲ, ಓವರಾಯಿಲಿಂಗ್ ಮಾಡಕ್ ರೊಕ್ಕ ಇರಾಕಿಲ್ಲ. ಹಿರಣ್ಯಕೇಶಿ ರೈತರ ಬಿಲ್ ಕೊಡಬೇಕಾಗಿತ್ತು. ಎಕ್ಸ್ಪಾನ್ಷನ್ ಮಾಡಿ ಅದನ್ನ ಕ್ರಷಿಂಗ್ ಕೆಪಾಸಿಟಿ ಹೆಚ್ಚು ಮಾಡಿ ಅಲ್ಲಿ ಎಥೆನಾಲ್ ಘಟಕ, ಅಲ್ಲಿಂದ ಕೋಜನ್ನ ಏನ್ ಮಾಡಕ್ ಸಾಧ್ಯ ಐತ್ಲ ಅದಕ್ಕೊಂದು 300 ಕೋಟಿ ರೂಪಾಯಿ ತಮ್ಮ ಬೀರೇಶ್ವರ ಸಹಕಾರಿ ಸಂಸ್ಥಾದಿಂದ ಕೊಟ್ರ. ಕೊಡಾಕು ದೊಡ್ಡ ಮನಸ್ಸು ಬೇಕು ನೀವು. ಒಂದು ಸಹಕಾರಿ ಸಂಸ್ಥೆ ಉಳಿಸ್ಬೇಕಾದ್ರೆ ನೂರಾರು ಕೋಟಿ ಹಾಕ್ಬೇಕಾದ್ರೆ ಅಲ್ಲಿ ಆರ್ಥಿಕ ಪರಿಸ್ಥಿತಿ ಭಾಳ ಕೆಳಮಟ್ಟದಾಗ ಐತೆ. ಅದನ್ನೆಲ್ಲ ರಿಪೇರಿ ಮಾಡಾಕ ಒಂದು ಹುಂಬು ಧೈರ್ಯ. ಇವತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರದ ಹಿರಣ್ಯಕೇಶಿ ಸಹಕಾರಿ ಅಪ್ಪನಗೌಡ್ರ ಅದ ಒಂದು ಮಾದರಿಯ ಮಾಡ್ಬೇಕು ಅನ್ನೋದಕ್ಕೆ ಅಲ್ಲಿ ಒಂದು 300 ಕೋಟಿ ರೂಪಾಯಿ ಇವತ್ತ ಜೊಲ್ಲೆ ಅವ್ರು ಬೀರೇಶ್ವರ ಸಹಕಾರಿ ಸಂಸ್ಥಾದಿಂದ ಕೊಟ್ಟಿದ್ದಾರೆ. ಅಂದ್ರೆ ರೈತ ಒಂದು ಸಂಸ್ಥೆ ಉಳಿಬೇಕನ್ನೋದು. ಈಗ ನಿನ್ನೆನ ಒಂದು ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆಯೊಳಗೆ 250 ಕೋಟಿ ರೂಪಾಯಿ, ಇದು ಸಹಕಾರಿ ತತ್ವದಾಗ ಹಿಡ್ಕಲ್ ಡ್ಯಾಮ್ದಾಗ ಇದ್ದಂಥ ಒಂದು ಸಹಕಾರಿ ಸಕ್ಕರೆ ಫ್ಯಾಕ್ಟ್ರಿ. ಇವತ್ತು ಅದನ್ನ ನೋಡ್ರೆ ಬೂತ್ ಬಂಗ್ಲಾಗತ್ತೆ ಕಾಣ್ತಿತ್ತದ. ಆದ್ರೆ ಇವತ್ತ ಅಲ್ಲಿ ಹೋಗಿ ಬೀರೇಶ್ವರ ಸಂಸ್ಥಾದಿಂದ 250 ರೂಪಾಯಿ ಕೋಟಿ ಖರ್ಚು ಮಾಡುವ ಒಂದು ಪ್ಲ್ಯಾನ್ ಮಾಡಿದಾರು. ಅಲ್ಲಿ ಕ್ರಷಿಂಗ್ ಹೆಚ್ಚು ಮಾಡಕ್ಕಾತು, ಎಥನಾಲ್ ಘಟಕಕ್ಕಾತು. ಒಟ್ಟ ಆ ಫ್ಯಾಕ್ಟ್ರಿ ರೈತ ಪರವಾಗಿ, ರೈತರಿಗೆ ಅದರ ಲಾಭಾಂಶ ಸಿಗಬೇಕು, ಒಳ್ಳೆತನದಿಂದ ನಡಿಬೇಕು, ನಡು ಒಂದು ಸಹಕಾರಿ ತತ್ವದೊಳಗನ ನಡಿಬೇಕು ಅನ್ನೋದಕ್ಕೆ ಎಲ್ಲ ತ್ಯಾಗ ಮಾಡಿದಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಬೀರೇಶ್ವರ ದಿಗ್ದರ್ಶಕರ ಜಿಲ್ಲೆ ರೈತರ ಪರವಾಗಿ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆ. ಯಾಕಂದ್ರೆ ವಿಶೇಷವಾಗಿ ನಮ್ಮ ಜಿಲ್ಲಾದಾಗಿನ ರಾಜಕಾರಣಿಗಳು ಏನು ಮಾಡ್ತಾರೆ ನೀವು ಈಗ ಅದ್ರ ಪೈಕಿ ನೋಡ್ಬೇಕಾದ್ರೆ ಈ ರಾಣಿ ಶುಗರ್ಸ್ದಾಗ ಚನ್ನರಾಜ್ ಹಟ್ಟಿಹೊಳಿ ಅವ್ರು ಮೊನ್ನೆ ಇಲೆಕ್ಷನ್ ಮಾಡಿ ಬಂದಾರ, ಅವರು ಅದನ್ನು ಸುಧಾರಿಸ್ಬೋದು. ಯಾಕಂದ್ರೆ ಅವ್ರಂತಕ್ಕೂ ಸಾಕಷ್ಟು ಸಂಪನ್ಮೂಲಗಳು ಅವ್ರು ಹೇಳಿದ್ರೆ ಕೊಡುವಂಗದಾರ ರಾಣಿ ಶುಗರ್. ಇನ್ನು ಉಳಿದಂಥ ಅನೇಕ ಸಹಕಾರಿ ಸಕ್ರೆ ಫ್ಯಾಕ್ಟ್ರಿಗಳ ಯಾರ್ಯಾರಿಗೋ ಲೀಸ್ ಮ್ಯಾಗ ತೊಗೊಳಕ ಖಾಸಗಿ ಸಾವ್ಕಾರಗಳು ಗುದ್ದಾಡತ್ತೀರಿ ನೀವು. ಈಗ ಇದನ್ನ ಮಾಡಕ್ ಹೋಗ್ಬೇಡ್ರಿ ನೀವು. ಖಾಸಗಿ ಮಾಡ್ರಿ ಅಂದ್ರೆ ಅದನ್ನೆಲ್ಲ ಇಲ್ಲೇ ಬಿಟ್ಟು ಹೋಗೋದು, ಆ ಫ್ಯಾಕ್ಟ್ರಿನೂ ಇಲ್ಲೇ ಬಿಟ್ಟು ಹೋಗೋದು. ಸತ್ತಾಗ ಹೇಳಲ್ಲ ಚಲೋ ಕೆಟ್ಟ ಎರಡೇ ಶಬ್ದ ಹೋಯ್ತವು. ನಿಮ್ಮ ಸಾವ್ಕಾರಿಕಿ ಏನಾರ ಮಾಡೋರಿದ್ರೆ ರೈತರ ಮ್ಯಾಗ ಮಾಡ್ರಿ. ಯಾಕಂದ್ರೆ ರೈತರ ಅನ್ನ ಉಣ್ಣತ್ತೀರಿ ನೀವು, ರೈತರ ಮ್ಯಾಗ ಲಾಭ ಗಳಿಸತ್ತೀರಿ, ಫ್ಯಾಕ್ಟ್ರಿ ಮ್ಯಾಗ ಫ್ಯಾಕ್ಟ್ರಿ ಮಾಡ್ಕೊಳತ್ತೀರಿ, ಏನೆಲ್ಲ ಆಸ್ತಿ ರೈತರ ಸಹಕಾರಿ ಫ್ಯಾಕ್ಟ್ರಿ ಮ್ಯಾಗ ಮಾಡತ್ತೀರಿ. ಅದಕ್ಕೆ ನಾನು ನಮ್ಮ ಜಿಲ್ಲೆಯ ಸಾವ್ಕಾರಗಳಿಗೆ ಹೇಳ್ತೇನೆ, ಏನು ಲುಕ್ಸಾನ್ದಾಗಿದ್ದಂಥ ಸಹಕಾರಿ ಫ್ಯಾಕ್ಟ್ರಿಗಳಿಗೆ ನಿಮ್ಮ ಕಡೆ ಇದ್ದಂಥ ಸಹಕಾರಿ ಸಂಸ್ಥಾದಿಂದಲೇ ಕೊಡಿಸ್ರಿ, ನಿಮ್ಮ ಸ್ವಂತರೇ ರೊಕ್ಕ ಹಾಕಿ ಸಹಕಾರಿ ತತ್ವದೊಳಗೆ ನಡೆಯುವಂಗೆ ಮಾಡ್ರಿ. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಮಾದರಿ ಆಗುವಂಗ ನೀವು ಮಾಡಿ ತೋರಿಸ್ಬೇಕಂತ Garddi Gammath ಆಗ್ರಹ ಮಾಡ್ತೈತಿ. ಎಷ್ಟು ಮಂದಿ ಮಾಡ್ತೀರಿ ಕಾದ್ ನೋಡೋಣ. ಮುಂದಿನ ವಿಧಾನಸಭಾ ಚುನಾವಣೆಯೊಳಗೆ ಇದ್ರ ಫಲಿತಾಂಶ ಹೇಳ್ತೇನೆ. ನಮಸ್ಕಾರ. ನಮಸ್ಕಾರ.